ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿ, ನಮ್ಮ ಚಾನಲ್ ಲಿಂಕನ್ನು ಸಬ್ಸ್ಕ್ರೈಬ್ ಮಾಡಿ ಎಂದು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಕಳೆದ ಸಂಚಿಕೆಯಲ್ಲಿ ತುಂಬ ಎರಡು ಸಂಚಿಕೆ ಹಿಂದೆ ಇದ್ರ ಬಗ್ಗೆ ಹೇಳಿದ್ದೆ, ಕೆಮ್ಮಿನ ಸಿರಪ್ ಬಗ್ಗೆ ಹೇಳಿದ್ದೆ. ಕೆಮ್ಮು ಕಾಫ್ ಸಿರಪ್ಪು ನಮ್ಮ ಕರ್ನಾಟಕದಲ್ಲಿ ದೇವರ ದಯೆ ಏನೋ ಅಂತ ಒಂದು ಸಾವುಗಳು ನೋವುಗಳು ಆಗಿಲ್ಲ. ಅದಕ್ಕೆ ನಾವು ಒಂದು ಖುಷಿ ಪಡಬೇಕಾಗಿದೆ. ಬೇರೆ ಸ್ಟೇಟ್ಗಳಲ್ಲಿ, ಮಧ್ಯಪ್ರದೇಶದಲ್ಲಿ, ರಾಜಸ್ಥಾನದಲ್ಲಿ ಈ ಕಡೆ ಎಲ್ಲ ಆಯಿತು. ಈ ಕಡೆ ಎಲ್ಲ ಆದಾಗಿ ಈ ಕೆಮ್ಮಿನ ಸಿರಪ್ ಕಂಟ್ಯಾಮಿನೇಷನ್ ಡೆಕ್ಸಾಮೆಥಾಫ್ರೋಫೇನ್ ಅಂತ ಈ ಕಂಟೆಂಟ್ ಏನಾಗಿದೆ, ಕಂಟ್ಯಾಮಿನೇಷನ್ ಆಗಿದೆ ಅಂತಲೇ ಹೇಳ್ತಾ ಇದ್ದಾರೆ. ಅದು ಡೈ ಇಥಿಲಿನ್ ಗ್ಲೈಕಾಲ್ ಅಂದ್ಬಿಟ್ಟು ಅದರಿಂದ ಆಗಿದೆ ಅಂತ ಗೊತ್ತಾಗಿದೆ. ಅದಷ್ಟೇ ಅಲ್ಲ, ಇವು ನೀವು ಯಾವುದೇ ಈ ಥರ ಒಂದು ಸಿರಪ್ಗಳೇ ಆಗಲಿ, ಯಾವುದೇ ಒಂದು ಸಿರಪ್ಗಳು ಡಾಕ್ಟ್ರಿಗೂ ಅಷ್ಟು ಯಾವ ಡಾಕ್ಟರ್ ಅಂತ ಅನ್ಬೇಕು, ನುರಿತ ಡಾಕ್ಟ್ರುಗಳು, ಎಕ್ಸ್ಪೀರಿಯನ್ಸ್ ಡಾಕ್ಟರ್ಸ್ಗಳು, ಎನಿ ಟೈಪ್ ಆಫ್ ಡಾಕ್ಟ್ರುಗಳು, ಅವ್ರುಗಳಿಗೆ ನಿಮಗೆ ಗೊತ್ತಿರೋರು ಆ ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು, ಸರ್ ಈ ಥರ ಸಿರಪ್ಪು, ಒಳ್ಳೆ ಸಿರಪ್ಪು, ನಮ್ಮ ಚೆನ್ನಾಗಿ ಸೂಟಬಲ್ ಆಗಿರುವಂಥದ್ದು ಸಿರಪ್ಪು, ಎಲ್ಲ ಕಡೆ ಸಿಗುವಂಥ ಸಿರಪ್ಗಳು ನಮಗೆ ಬರ್ಕೊಡಿ ಸರ್. ಯಾಕೆಂದರೆ ಎಲ್ಲ ನಿಮ್ಮ ಸಿರಪ್ ಕಡೆನೇ ಅಥವಾ ಪರ್ಟಿಕ್ಯುಲರ್ ಪ್ಲೇಸ್ನಲ್ಲೇ ಮತ್ತೆ ಮತ್ತೆ ಸಿಗ್ತಾ ಇದೆ ಅಂತಂದರೆ ಆ ಔಷಧಿನ ದಯವಿಟ್ಟು ಡ್ರಾಪ್ ಮಾಡೋದು ಒಳ್ಳೆಯದು ಅಂತ ನಾನು ಈ ಮೂಲಕ ಜನತೆ ಕೇಳ್ಕೊಳ್ತೀನಿ. ಕಾರಣ ಇಷ್ಟೇ, ಯಾಕೆಂದರೆ ಅವರ ಕಮಿಷನ್ ಬರುತ್ತದೆ ಮತ್ತು ಸ್ಕೀಮ್ ಮೇಲೆ ಸ್ಕೀಮ್ ಮೇಲೆ ಬರುತ್ತದೆ. ಈ ಥರ ಎಲ್ಲ ಒಂದಾಗ್ತದೆ. ಈ ಥರ ಎಲ್ಲ ಆದಾಗ ಏನಾಗುತ್ತೆ, ನಿಮಗೇನು ಅವ್ರಿಗೇನು ಅವ್ರಿಗೆ ಅಷ್ಟೇ ದುಡ್ಡು ಸಂಪಾದನೆ ಆಗಬೇಕಾಗತ್ತೆ. ನಾವು ಜನಗಳಿಗೆ ಆರೋಗ್ಯ ಕಟ್ಕೊಂಡು ಅವ್ರಿಗೇನು ಆಗಬೇಕಾಗಿಲ್ಲ, ಸ್ವಲ್ಪ ಇದು ವ್ಯಾಪಾರ ಮಾಡೋರ್ಗೇನು ಆಗಬೇಕಾಗಿಲ್ಲ, ಅವ್ರ ದುಡ್ಡು ಬರಬೇಕು ಅಷ್ಟೇ. ಇದು ನಮ್ಮ ಡ್ರಗ್ ಇನ್ಸ್ಪೆಕ್ಟರ್ಗಳು ಮತ್ತು ಡ್ರಗ್ ADCಗಳು ಕೂಡ ಹಾಗೇ ಇದ್ದಾರೆ. ಏನಂದರೆ ಅವ್ರಿಗೆ ಮಾಮೂಲಿ ಕೊಟ್ಬಿಟ್ರೆ ಅಷ್ಟೇ ಸಾಕು. ಪದೇ ಪದೇ ಹೇಳ್ತಾ ಇರ್ತೀನಿ, ಅವ್ರು ಹಾಳು ಮಾಡದೇ ಮಾಡ್ತಾ ಇರ್ತಾರೆ. ಅವ್ರು ಮಾಮೂಲಿ ಜಾಬ್ ಹಾಕೋತಾರೆ, ಹೋಯ್ತಾರೆ, ಏನು ಮಾಡ್ಕೊಳ್ಳಿ, ಅವ್ರಿಗೇನಾಗಬೇಕು. ಅದಕ್ಕೆ ಈಗಾಗಲೇ ಈ ಬೇರೆ ಬೇರೆ ರಾಜ್ಯಗಳಲ್ಲಿ ಏನು ಮಾಡ್ತಿದೆ, ಕಂಪಲ್ಸರಿಯಾಗಿ ಫಾರ್ಮಸಿಸ್ಟ್ ಇರಬೇಕು. ಯಾಕೆ ಫಾರ್ಮಸಿಸ್ಟ್ ಇರಬೇಕು ಅಂತಂದರೆ, ಫಾರ್ಮಸಿಸ್ಟ್ ಅನ್ನೋರು ಓತ್ ಮಾಡಿರ್ತಾರೆ, ಪ್ರಮಾಣ ಮಾಡಿರ್ತಾರೆ. ನಾವು ಯಾವುದೇ ಜನಗಳನ್ನು ರಕ್ಷಣೆ ಮಾಡ್ತೀವಿ, ನಾವು ಯಾವ ಜನಗಳಲ್ಲಿ ಯಾವುದೇ ರೀತಿ ತೊಂದರೆ ಕೊಡಲ್ಲ, ಈ ರೀತಿ ಒಂದು ಓತು ಪ್ರಮಾಣ ಮಾಡಿರ್ತೀವಿ. ಜೊತೆಗೆ ಅಪ್ಪಿತಪ್ಪಿ ಏನಾದ್ರು ತೊಂದರೆ ಆಗಿ ಸಿಕ್ಕಾಕೊಂಡ್ರೆ ನಾಳೆ ದಿವಸ ಸರ್ಟಿಫಿಕೇಟ್ ಕ್ಯಾನ್ಸಲ್ ಆಗುತ್ತೆ ಅಥವಾ ಬೇರೆ ಏನಾದ್ರು ತೊಂದರೆ ಆಗುತ್ತೆ ಅಂತ ಭಯದಿಂದವಾಗಿ ನಮ್ಮ ಕರ್ನಾಟಕದಲ್ಲಿ ಆಲ್ರೆಡಿ ಇದು ಫಾರ್ಮಸಿಸ್ಟ್ ಪ್ರತಿಯೊಂದು ಅಂಗಡಿಗಳು ಇರಬೇಕು ಅಂತ ಜಾರಿಯಲ್ಲಿದೆ. ಅದೇ ಥರ ಈಗಲೂ ಬೇರೆ ಸ್ಟೇಟ್ಗಳಲ್ಲಿ ನಡೀತಾ ಇದೆ. ಈಗ ಒಂದು ವರದಿ ಆಗಿದೆ ಅದು. ಈಗ ಅಷ್ಟೇ ಅಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಈ ಕಾಫ್ ಸಿರಪ್ ಏನಿದೆ, ನೀವು ಡಾಕ್ಟ್ರ್, ನುರಿತ ಡಾಕ್ಟರ್ಗಳು, ಎಕ್ಸ್ಪರ್ಟ್ ಡಾಕ್ಟರ್ಗಳು ಯಾರಿದ್ದಾರೆ ಅವ್ರ ಹತ್ರನೇ ಹೋಗಬೇಕು. ಎಕ್ಸ್ಪರ್ಟ್ ಫಾರ್ಮಸಿಸ್ಟ್ಗಳು ಅವ್ರ ಹತ್ರನೇ ಹೋಗ್ಬಿಟ್ಟು ನೀವು ಇದ್ರ ಬಗ್ಗೆ ಕೂಲಂಕುಷವಾಗಿ ಪರಿಗಣಿಸಿ ಅದನ್ನು ತಗೋಬೇಕೋ ಬೇಡವೋ ಅಂತ ಕೇಳಿಕೊಂಡು ತಗೊಳ್ಬೇಕಾಗತ್ತೆ. ನೋಡಿ, ಇದು ನನಗೆ ಗೊತ್ತಿದೆ, ಇದು ಸಿರಪ್ಪು ಇದು ಬಹಳ ಗುಣಮಟ್ಟದ್ದು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ತೋರಿಸ್ತೀನಿ ಬೇಕಾದ್ರೆ.
ತೋರಿಸ್ಬಿಟ್ಟು ನಿಮ್ಗೆ ನೋಡಿ ಈ ಥರ ಕುಡಿಬೇಕು. ಯಾಕೆಂದರೆ ನಾವು ಆವಾಗ ಆವಾಗ ಇದು ಬೇರೆ ಕಂಪ್ನಿದು ಬರುತ್ತೆ ನೋಡಿ, ಒಂಥರ ಕ್ಲಿಯರ್ ಆಗತ್ತೆ. ಇಷ್ಟು ಈ ಥರ ಇರಬೇಕು. ಇನ್ನೊಂದು ಇದೇ ಥರ ಬೇರೆದರಲ್ಲಿ ಸಿರಪ್ ಇರ್ತದೆ, ಬರೀ ಸಕ್ಕರೆ ಪಾಕ ಇರ್ತದೆ. ಅಂಥ ಸಕ್ಕರೆ ಪಾಕ ಇರೋದು ಕೆಮ್ಮಲು, ಸಕ್ಕರೆ ಪಾಕ ಕೆಮ್ಮಲಿರುವಾಗ ಸಕ್ಕರೆ ಪಾಕ ಆಸ್ತಮ ಇರೋದು, ಸಕ್ಕರೆಗೆ ಸಂಬಂಧಪಟ್ಟದ್ದು ಪದಾರ್ಥಗಳು ಜಾಸ್ತಿ ತಿನ್ನಬಾರದು ಅಂತಾರೆ. ಇದು ಆ ಥರ ಇಲ್ಲ ಇದು. ಆ ಥರ ಇಲ್ಲದ್ರಿಂದ ನಾನು ನೋಡಿದ ಮೇಲೆ ಕೂಲಂಕಷವಾಗಿ ತಗೊಳ್ಬೇಕು. ಯಾಕಂದರೆ ಈ ಮತ್ತೊಮ್ಮೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಕಾಫ್ ಸಿರಪ್ ಒಂದೇ ಕಡೆ ಸಿಗೋದು, ಆ ಸ್ಥಳದಲ್ಲಿ ಬಿಟ್ಟರೆ ಬೇರೆ ಕಡೆ ಸಿಗಲ್ಲ ಅಂದರೆ ದಯವಿಟ್ಟು ಅದನ್ನು ಡ್ರಾಪ್ ಮಾಡಬೇಕು. ಡ್ರಾಪ್ ಮಾಡಿ ಬೇರೆ ಡಾಕ್ಟ್ರ್ ತೋರಿಸಿ, ತೊಂದರೆ ಇಲ್ಲ. ಬೇರೆ ಡಾಕ್ಟ್ರ್ ತೋರಿಸಿ ಒಳ್ಳೆ ಸಿರಪ್ ತೊಗೊಳ್ಳಿ. ಯಾಕೆಂದರೆ ನಿಮ್ಗೆ ತೊಂದರೆ ಆಗೋದು ಬೇಡ. ಅದಕ್ಕೂ ಆಗೋದು ಈಗ ಅಷ್ಟೇ ಅಲ್ಲ, ಈಗ ಎಲ್ಲಿ ಈ ಕಾಫ್ ಸಿರಪ್ ಕಂಟ್ಯಾಮಿನೇಷನ್ ಆಯಿತು ಅಲ್ಲಿ ಮೂಲ ಇರೋದ್ರಿಂದ ಅಲ್ಲಿ ಏನು ಪ್ರಕರಣ ಆ ರಾಜ್ಯದಲ್ಲಿ ತಮಿಳುನಾಡಲ್ಲಿ ಅಂತ ಹೇಳ್ಪಟ್ಟ ಕೋಲ್ಡ್ರಿಫು, ಆ ತಮಿಳುನಾಡು ರಾಜ್ಯದಲ್ಲಿ ಇದು ಕಾನೂನು ಕ್ರಮ ಏನೂ ಅಷ್ಟು ಕೈಗೊಳ್ತಾ ಇಲ್ಲ. ಅದೇ ಬೇರೆ ಸ್ಟೇಟಲ್ಲಿ ತೊಂದರೆ ಆಗಿದ್ದರಿಂದ ಅಲ್ಲಿ ಇವರು ಬಂದು ಸಂಬಂಧಪಟ್ಟ ಕಂಪನಿ ಮಾಲೀಕನ ಅರೆಸ್ಟ್ ಮಾಡಿದ್ದಾರೆ. ಬಟ್ ಆ ತಮಿಳುನಾಡು ಏನು ಮಾಡ್ತಾ ಇದ್ದಾರೆ, ನಮ್ಗೆಲ್ಲ ಒಂದು ಕಡೆ ಏನು ಮಾಡ್ತಾರೆ, ಓ ತಮಿಳುನಾಡಲ್ಲಿ ಇರೋದಲ್ಲ, ಅಲ್ಲಿ ಬೇರೆ ಕಮ್ಮಿ ಧರ್ಮದ ಒಂದು ಸರ್ಕಾರ, ನಮ್ಮ ಹಿಂದೂ ಧರ್ಮದ ಸರ್ಕಾರ ಅಲ್ಲ ಅದು, ಬೇರೆ ಧರ್ಮಕ್ಕೆ ಬರೀ ಕ್ರಿಶ್ಚಿಯನ್ ಧರ್ಮದ್ದು. ಇದರಿಂದ ಆ ಓಲೈಕೆನೆ ಒಂದು ಮಾಡೋಕ್ಕೋಸ್ಕರವಾಗಿ ಅಥವಾ ನಮ್ಮ ಜನಸಂಖ್ಯೆ ನಿಯಂತ್ರಣ ಮಾಡೋಕ್ಕೋಗಿ ಏನಾರ ಮಾಡ್ಬಿಟ್ರಾ ಅನ್ನಿಸ್ತಾ ಇದೆ, ಒಂದು ಡೌಟ್ ಇದೆ. ಇದ್ರ ಬಗ್ಗೆ ಒಂದು ಕೇಂದ್ರ CDSCO ಅವರು ತನಿಖೆ ನಡೆಸ್ಬಿಟ್ಟು ಯಾಕೆ ಇದು ಆಗ್ತಾ ಇದೆ ಅಂದ್ಬಿಟ್ಟು ಅದು ವರದಿ ಕೊಡಬೇಕಾಗತ್ತೆ. ದಯವಿಟ್ಟು ಅಲ್ಲಿ ತಮಿಳುನಾಡು ರಾಜ್ಯದಲ್ಲಿ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಅವರು, ಇದ್ರ ಬಗ್ಗೆ ಹೆಚ್ಚಿನ ಒಂದು ತನಿಖೆ ನಡೆಸಬೇಕು ಅಂತ ಈ ಮೂಲಕ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.